ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಒಂದು 100 ಗ್ರಾಮಷ್ಟು ನೋಡಿ, ಇದು 100 ಗ್ರಾಮಷ್ಟು ಮಖಾನ ತಗೊಂಡಿದ್ದೀನಿ. ಮಖಾನ ಅಂದರೆ ತವರೆ ಬೀಜ ಅಂತಾರಲ್ಲ ಅದು. ಅದರಲ್ಲಿ ಒಂದು ಒಳ್ಳೆ ಚಾಟ್ಸು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ನಾನು ಒಂದು ಬಾಣಲಿ ಇಟ್ಟಿದ್ದೀನಿ. ನೀವು ಬಾಣಲಿಗೆ ತುಪ್ಪನಾದರೂ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆನಾದರೂ ಹಾಕ್ಕೊಳ್ಳಿ. ಇವತ್ತು ನಾನು ತುಪ್ಪ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ನೋಡಿ, ಈ ಸ್ಪೂನಲ್ಲಿ 2 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಜಾಸ್ತಿ ಬೇಡ, 2 ಸ್ಪೂನ್ ಹಾಕಿದರೆ ಸಾಕು. ತುಪ್ಪ ಬಿಸಿಯಾಗಿದೆ. ಈಗ ನಾನು ತಗೊಂಡಂತಹ ಮಖಾನ ಏನಿದೆಯಾ ಮಖಾನ ಹಾಕ್ತೀನಿ ಫ್ರೈ ಮಾಡ್ಕೊಳೋದಕ್ಕೋಸ್ಕರ. ಹಾಗೇನೆ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಇದು ಮುಟ್ಟಿದ ಪೌಡ್ರ್ ಆಗಬೇಕು. ಹಿಂಗೆ ಏನಾದ್ರು ಈ ಥರ ಅಂದರೆ ಪೌಡ್ರ್ ಆಗಬೇಕು. ನೋಡಿ ಇವಾಗ ಮೆತ್ತಗಿದೆಯಲ್ಲ, ನಾನು ಫ್ರೈ ಮಾಡಿ ತೋರಿಸ್ತೀನಿ. ಡ್ರೈ ಫ್ರೈನ ಆಮೇಲೆ ಪೌಡ್ರ್ ಆಗುತ್ತೆ. ಆ ರೀತಿ ಫ್ರೈ ಮಾಡ್ಕೋಬೇಕು, ಅಂದರೆ ಹುರ್ಕೋಬೇಕು. ಕಮ್ಮಿ ಉರಿಯಲ್ಲೇ, ಉರಿ ಜಾಸ್ತಿ ಇಟ್ಕೋಬಾರ್ದು. ಉರಿ ಜಾಸ್ತಿ ಇಟ್ಕೊಂಡ್ರೆ ಸೀದೋಗ್ತವೆ. ಹಂಗಾದ್ರೆ ಕಮ್ಮಿ ಉರಿಯಲ್ಲೇ ಒಂದು 4ರಿಂದ 5 ನಿಮಿಷ ಆಗುತ್ತೆ. ಅಷ್ಟೊತ್ತು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ನಾವು ಇದನ್ನೆಲ್ಲ ಫ್ರೆಶ್ ಮಾಡಿದ್ರೆ ಈ ಥರ ಆವಾಗಲೇ ತೋರಿಸಿದ್ದೀನಲ್ಲ, ಇವಾಗ ನೋಡಿ ಎಷ್ಟು ವ್ಯತ್ಯಾಸ ಇರ್ತೈತೆ. ಈ ಥರ ಪೌಡ್ರ್ ಥರ ಆಗಬೇಕು. ಇಷ್ಟು ಹುರ್ಕೊಂಡು ಇದನ್ನು ಒಂದು ಸಪ್ರೇಟು ತಟ್ಟೆಗೆ ಎತ್ಕೊಂಡಿಕ್ಕೋಣ. ನಾನೇನು ಮಖಾನ ಹುರ್ಕೊಂಡಿದ್ನಲ್ಲ ಅದೇ ಬಾಣಲಿಗೆ ನಾನು ಒಂದು 3 ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ನೀವು ಎಣ್ಣೆ ಇದ್ದರೆ ಎಣ್ಣೆನೇ ಹಾಕ್ಕೊಳ್ಳಿ, ಇಲ್ಲ ತುಪ್ಪ ಬೇಕಂದರೆ ನಿಮಗೇನೋ ತುಪ್ಪ ಇಷ್ಟ ಆದರೆ ತುಪ್ಪನೇ ಹಾಕ್ಕೊಳ್ಳಿ. ನಾನು ಇವತ್ತು ತುಪ್ಪನೇ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಈ ಸ್ಪೂನಲ್ಲೇ ಒಂದು 3 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಉರಿ ಕಮ್ಮಿ ಇಟ್ಕೊಳ್ಳಿ, ಉರಿ ಜಾಸ್ತಿ ಇಟ್ಕೋಬೇಡಿ. ತುಪ್ಪ ಹಾಕಿದ್ಮೇಲೆ ನಿಮಗೆ ಕಮ್ಮಿ ಉರಿಯಲ್ಲೇ ಸ್ವಲ್ಪ ಖಾರದ ಪುಡಿ ಹಾಕೋಣ. 100 ಗ್ರಾಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಮಾತ್ರ. ನೋಡಿ ನಾನೊಂದು 1/4 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಿದ್ದೀನಿ. ಹಾಗೆಯೇ ಒಂದು ಚಿಟಿಕೆ ಇದಕ್ಕೆ ಅರಿಶಿನ ಪುಡಿ ಹಾಕೋಣ, ಜಾಸ್ತಿ ಬೇಡ, ಒಂದು ಚಿಟಿಕೆ ಅಷ್ಟು ಹಾಕಿದರೆ ಸಾಕು. ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕೋಣ, ಅದು ಅಷ್ಟೇ ಒಂದು ಕಾಲು ಸ್ಪೂನ್ ಅಷ್ಟು ಹಾಕಿದರೆ ಸಾಕಾಗುತ್ತೆ ನೋಡಿ. ಹಾಗೆಯೇ ಒಂದು ಸ್ವಲ್ಪ ಆಮ್ಚೂರು ಪೌಡ್ರು ಅಷ್ಟೇ ಒಂದು 1/4 ಸ್ಪೂನ್ ಅಷ್ಟು ಹಾಕ್ತೀನಿ. ಹಾಕ್ಬಿಟ್ಟು ಒಂದ್ಸರಿ ಇದೆಲ್ಲನೂ ಫ್ರೈ ಮಾಡೋಣ. ಹಾಗೇನೆ ಒಂದು ಸೆಕೆಂಡ್ ಅಷ್ಟೇ, ಜಾಸ್ತಿ ಬೇಡ, ಒಂದು ಸೆಕೆಂಡ್ ಅಷ್ಟು ಫ್ರೈ ಮಾಡೋಣ. ಈ ಥರ ಫ್ರೈ ಮಾಡ್ಕೊಳ್ಳೋಣ. ಒಂದು ಸೆಕೆಂಡ್ ಏನು ಜಾಸ್ತಿ ಬೇಡ, ಅಷ್ಟು ಕರಗ ಅಷ್ಟೇ ಎಣ್ಣೆಯಲ್ಲಿ. ಇವಾಗ ಇದಕ್ಕೆ ನಾನು ಹುರ್ಕೊಂಡಂಥ ಮಖಾನ ಹಾಕ್ತೀನಿ. ನೋಡಿ ಮಖಾನ ಹಾಕೋಣ. ಏನು ಹುರ್ಕೊಂಡಿದ್ದು ಆ ಮಖಾನ ಹಾಕಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡೋಣ. ನಾವು ಹಾಗೇ ತಿನ್ಬೋದು. ಇದೇ ಥರ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬಿಗೆ ಹಾಕ್ಕೊಂಡು ವಾರಾನ್ಗಟ್ಟಲೆ ಇಟ್ಕೊಂಡು ತಿಂದ್ರೂ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿರ್ತೈತೆ. ಇವತ್ತು ನಾನು ಡಿಫ್ರೆಂಟಾಗಿ ಮಾಡೋದ್ರಿಂದ ಬೇರೆ ಥರ ತೋರಿಸ್ತಾ ಇದ್ದೀನಿ. ಈ ಥರನೂ ನಿಮಗೆ ಆ ಥರ ಏನು ಟೊಮೆಟೊ ಎಲ್ಲ ಹಾಕಿ ಇಷ್ಟ ಆಗಲ್ಲ ಅಂದರೆ ಈ ಥರನೇ ಮಾಡ್ಕೊಂಡು ಡಬ್ಬಿಗೆ ಹಾಕ್ಕೊಂಡು ಇಟ್ಕೊಂಡು ಮಕ್ಳಿಗೆ ಸ್ನ್ಯಾಕ್ಸ್ ಥರ ಕೊಟ್ಟಾದ್ರು ಕಳಿಸ್ಬೋದು, ಇಲ್ಲ ಬಂದಾಗ ಟೀ ಟೈಮ್ ಜೊತೆನಾದ್ರು ಕೊಡ್ಬೋದು, ಚೆನ್ನಾಗಿರುತ್ತೆ. ಇದನ್ನೆಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡೋಣ. ನೀವೇನಾದ್ರು ಹಾಗೆ ತಿಂತೀವಂದರೆ ನೀವು ಖಾರ ಉಪ್ಪು ಎಲ್ಲನೂ ಒಟ್ಟಿಗೆ ಹಾಕೋಬೋದು. ಇವತ್ತು ನಾನು ಉಪ್ಪು ಸಪ್ರೇಟ್ ಹಾಕ್ತಾಯಿದ್ದೀನಿ. ನಾನು ಇನ್ನೊಂದು ಥರ ಮಾಡ್ತಾಯಿದ್ದೀನಲ್ಲ ಚಾಟ್ಸ್, ಹಂಗಾಗಿ ಬೇರೆ ಥರ ಮಾಡೋದ್ರಿಂದ ಉಪ್ಪು ಆಮೇಲೆ ಹಾಕ್ತಿದ್ದೀನಿ. ಖಾರ ಏನೈತೆ ಅಷ್ಟು ಮಾತ್ರ ಇವಾಗ ಹಾಕ್ತಿದ್ದೀನಿ. ಈಗ ಸ್ಟವ್ ಆಫ್ ಮಾಡೋಣ. ಈಗ ಮಖಾನ ಎಲ್ಲ ಹುರಿದು ಫ್ರೈ ಮಾಡಿದ್ದಾಗಿದೆ. ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ ಒಂದು ಬೌಲ್ ಆಗೋವಷ್ಟು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆಯೇ ಅದೇ ಬೌಲಲ್ಲಿ ಒಂದು ಬೌಲ್ ಆಗೋವಷ್ಟು ಟೊಮೆಟೊ ಹಚ್ಚಿಟ್ಕೊಂಡಿದ್ದೆ, ಟೊಮೆಟೊನ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಇದ್ರ ಜೊತೆ ನಾನು ಸ್ವಲ್ಪ ಕೊತ್ತಂಬರಿ ಹಚ್ಚಿಟ್ಕೊಂಡಿದ್ದೆ, ಕೊತ್ತಂಬರಿನೂ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನ ಮೇಲೆ ಎತ್ತಿಟ್ಕೊತಾ ಇದ್ದೀನಿ. ಈಗ ಇದ್ರ ಜೊತೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಆವಾಗಲೂ ಉಪ್ಪು ಹಾಕಿಲ್ಲ, ನಿಮಗೆ ಏನಾದ್ರು ಬೇಕಂದರೆ ಫಸ್ಟೇ ನೀವು ಉಪ್ಪು ಹಾಕ್ಕೊಳ್ಳಿ. ಈಗ ನಾನು ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಎಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡೋಣ. ಏನು ಟೊಮಟೊ, ನಾವು ಈರುಳ್ಳಿ, ಕೊತ್ತಂಬರಿ ಏನು ಹಾಕಿದ್ವೋ ಎಲ್ಲ ಉಪ್ಪಿನ ಜೊತೆನೇ ನೀಟಾಗಿ ಮಿಕ್ಸ್ ಆಗಲಿ. ಟೊಮಟೊದಲ್ಲಿ ನೀರಿರೋದ್ರಿಂದ ಉಪ್ಪು ಕರಿಕೊಳ್ತೈತೆ, ಹಂಗಾಗಿ ಉಪ್ಪೆಲ್ಲ ನೀಟಾಗಿ ಮಿಕ್ಸ್ ಆಗಲಿ. ಎಲ್ಲ ನೋಡಿ ಮಿಕ್ಸ್ ಆಗಿದೆ. ಈಗ ನಾನು ಹುರ್ಕೊಂಡಂತನ ಏನು ಫ್ರೈ ಮಾಡಿದ್ನಲ್ಲ ಆ ಮಖಾನ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರ್ತದೆ, ಹಾಗೆ ಹೆಲ್ತಿಯಾಗಿರುತ್ತೆ. ಮಕ್ಕಳಂತೂ ಈ ಸ್ನ್ಯಾಕ್ಸ್ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಡೈಲಿ ಮಾಡಿಕೊಟ್ರೆ ಮಕ್ಳಿಗೆ ಈ ಸ್ನ್ಯಾಕ್ಸ್ ಇಷ್ಟ ಆಗುತ್ತೆ, ಆ ರೀತಿಯಾಗಿರ್ತೈತೆ. ಹಾಗಾಗಿ ಇವತ್ತು ಮಕ್ಕಳಿಗೋಸ್ಕರ ಅಂತಲೇ ಹೇಳ್ಬೋದು ನಾನು ಈ ಸ್ನ್ಯಾಕ್ಸ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಎಲ್ಲ ಒಂದ್ಸರಿ ಮಿಕ್ಸ್ ಆಗಿದೆ. ಇದ್ರ ಜೊತೆ ನಾನು ಮೇಲ್ಗಡೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ಜಾಸ್ತಿ ಬೇಡ, ಚಾಟ್ ಮಸಾಲ ಹಾಕೊಳ್ಳಿ ಚೆನ್ನಾಗಿರುತ್ತೆ. ಹಂಗಾಗಿ ಚಾಟ್ ಮಸಾಲ ಹಾಕಿ ಮಿಕ್ಸ್ ಮಾಡೋಣ ಒಂದ್ಸರಿ ಎಲ್ಲ. ಕಡಲೆ ಬೀಜ ಆಪ್ಷನಲ್ಲು, ಕ್ರಿಸ್ಪಿಯಾಗಿ ಸಿಗುತ್ತೆ ಬಾಯಿಗೆ ತಿನ್ನೋಕ್ಕೆ, ತಿನ್ಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಹಂಗಾಗಿ ನಾನು ಕಡಲೆ ಬೀಜ ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸಿಪ್ಪೆ ಏನು ತೆಗೆದಿಲ್ಲ. ನಿಮಗೆ ಬೇಕಿದ್ದರೆ ಕಡಲೆ ಬೀಜ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಏನು ಉಳಿಸಿದ್ನಲ್ಲ ನಾನು ಕೊತ್ತಂಬರಿನ, ಆ ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಹಾಕಿ ಮತ್ತೊಂದು ಸಲ ಎಲ್ಲ ಮಿಕ್ಸ್ ಮಾಡೋಣ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಯಾವ ರೀತಿ ಎಷ್ಟು ಸಿಂಪಲಾಗಿ ಒಂದು 5 ನಿಮಿಷದಲ್ಲೇ ಮಖಾನ ಚಾಟ್ ಮಸಾಲ ಮಾಡಿದೆ ಅಂತ. ನೀವು ಇದೇ ರೀತಿ ಟ್ರೈ ಮಾಡ್ತೀರಲ್ವ? ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತೀರಾ ಅಂತಾರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಥರ ಸಿಂಪಲ್ ವೀಡಿಯೋಗಳೆಲ್ಲ ಬೇಗನೆ ನೋಡ್ಬೋದು ನೀವು. ಮುಂದಿನ ವೀಡಿಯೋದಲ್ಲಿ ಸಿಗೋಣ.